ಏನ್ ನಮ್ಮ ಸಮಾಚಾರ?
ಯಾರು ಹೇಳು?
ನಾನ್ ರತ್ನಿ ತಮ್ಮ.
ಅಯ್ಯಯ್ಯೋ ತಾಯಿನ ಹ್ಮ್ ಹ್ಮ್ ಎತ್ತು ಹೋದ್ರು ಆ ನನ್ನ ಮಕ್ಳೇ ಮಾಡ್ತಾರಲ್ಲ ಇವ್ನು. ನಮ್ಮನ್ನ ಮಳೆ ಬೇರೆ ಜೋರಾತು.
ನಾನ್ ರತ್ನಿ ತಮ್ಮ ಮಾಮ, ಚೆನ್ನಾಗಿದೀಯಾ?
ಯಾರಿಗ್ ಮಾಡಿದಿ ಮಾಮ ನೀನು?
ನಮ್ ಬಾವ ನರಸಿಂಹರಾಜನ್ಗೆ.
ಭಾವನ ನಾನು?
ಹಾ.
ಯಾವ ಊರ್ ನಿಂದು?
ಏ ಮೊದ್ಲು ನಿಮ್ಮೂರಾಗ ಇದ್ದಿದ್ದಲ್ವಾ? ಅದೇ ಮದ್ವೆಗಿಂತ ಮುಂಚೆ ನಮ್ಮ ಮಕ್ಳು ಲವ್ ಮಾಡ್ತಿದ್ದಲ್ಲ.
ಅಯ್ಯ ನೀನ್ ತಾಯಿನ ಹಕ್ಕಿ ಆಯ. ಹ್ಮ್ ಯಾಲವು?
ರತ್ನ ರತ್ನಮ್ಮನ್ ಮದ್ವೆ ಮಾಡ್ತಿದ್ದೆ ಮದ್ವೆಗಿಂತ ಮುಂಚೆ. ಆಮೇಲೆ ಮೊನ್ನೆ ತಿಪ್ಪೂರಿಗೆ ಬಂದಿದ್ದಲ್ಲ ನಮ್ಮ ಅಕ್ಕನ ಮನೆಗೆ.
ನಿನ್ ಬೆಟ್ಟ ಯಾರು ಇರ್ಲಿಲ್ವಾ?
ಯಾಕೆ ಮೂವಿದ್ದಾರೆ? ನಾಲ್ಕೈದು ತಿಂಗಳಿಂದ ಬಂದಿಲ್ವಾ ನೀನು? ಬಂದು ಕಾರಲ್ಲಿ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಕಾರಲ್ಲಿ ಬಂದು ಮಾತಾಡ್ಸ್ಕೊಂಡು ಅವಾಗ ಅವಾಗ ಒಂದ್ ಒಂದ್ ರಾತ್ರಿ ಬಂದು ಇದ್ದೋಗ್ತಿರ್ಲಿಲ್ವ ನೀನು?
ಮನೆಗೆ ತಾಯಿನ ಹಕ್ಕಿ ಸೀಮೆಣ್ಣೆ ಇಲ್ದರೆ ಬೆಂಕಿ ಕೊಡ್ತಿಲ್ಲ ನನ್ನ ಮಗನೇ, ನೀ ಎಷ್ಟು ಜನ ಕೊಟ್ಟಿದ್ದೆ ನೀನು?
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು ಅಲ್ವಾ?
ಏನ್
ಏಯ್
ಏಯ್
ಏ ಪಾರು
ಪಾರು, ಇಲ್ಲಿ ಯಾರ ಕೇಳಿದ್ರು ನಮ್ ಏನಂತಾರೆ? ಏಯ್ ಪಾರು,
ಏ ಪಾರ್ ಏಯ್ ಏಳೆ ಪಾರು
ಏಯ್ ಏಳೆ ಏಳೆ ಪಾರು.
ಆ, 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 ಆ,
ಏನಾನ ಮಾಡ್ಬೇಕಲ್ಲ.
ಕಳ್ತನ ಮಾಡೋದು ಅಂದ್ಬಿಟ್ಟು ಏನ ಜೀವನ ಮಾಡ್ಬೇಕು.
ಅದೇನ ಕರೆಕ್ಟ್ ಬಿಡಿ, ಕಳ್ತನ ಮಾಡೋದ್ ಬಿಟ್ಟು ಬೇಕಾರೆ
ಬರೀ ಸಕ್ಕರೆ ಹೋಗಿ ಕುಡ್ತಿದ್ಯಲ್ಲ, ಅಲ್ಲೆಲ್ಲ ಸುಳ್ಳು ಅಂತ. ಹ್ಮ್
ಫ್ಯಾಕ್ಟ್ರಿ ಒಳಗೆ
ಹಾ
ಈ ಕಾರೆ ಹಣ್ಣು ಮ್, ಮಾಡಿದ್ವಲ್ಲ ಫ್ಯಾಕ್ಟ್ರಿ ಒಳಗೆ.
ಕಾಯನ್ ಫ್ಯಾಕ್ಟ್ರಿ,
ಆ
ಕಾಯನ್ ಫ್ಯಾಕ್ಟ್ರಿ
ಅಲ್ಲಲ್ಲ, ಕಾರೆ ಹಣ್ಣು ಕಾರೆ ಹಣ್ಣು
ಗೊತ್ತಾಯ್ತು ಗೊತ್ತಾಯ್ತು. ಇದು ಈ ಕರೆಕಲ್ಲು, ಆಮೇಲೆ ಇದು ಕಾಡೊಳಗ್ ಬಿಡ್ತಾವಲ್ಲ ಕಾರೇನು.
ಹ್ಞೂ, ಕಾರೆ ಹಣ್ಣು
ಹಾ,
ಅದೊಂದು ಐದು ಕೆ ಜಿ ತಗೊಂಬತ್ತೀರಾ?
ಕಾರೆಹಣ್ಣು ಇದು ಕಾರೆಹಣ್ಣು ಬಿಡೋದು ಯಾವಾಗ ಗೊತ್ತಾ?
ಹಾಂ
ಯಾವ ಟೈಮಾಗ? ಕಾರಬ್ಬ ಕಾರಬ್ಬ ಬರುತ್ತಲ್ಲ, ಬಸವನಬ್ಬ ಕಾರಬ್ಬ, ಆ ಟೈಮಾಗ ಉಗಾದಿ ಟೈಮಾಗ ಬರೋದು ಕಾರಬ್ಬ, ಕಾರಬ್ಬ ಟೈಮಾಗ.
ಹಾಂ ಹ್ಞೂ ಅಣ್ಣ, ನಾನು ಯುಗಾದಿ ಹಬ್ಬಕ್ಕೆ ಈಗಲೇ ನಿಮ್ಮ ಹತ್ರ ಮೊದಲೇ ಬುಕ್ ಮಾಡ್ತಾ ಇದ್ದೀನಿ. ನಮಗೂ ಯುಗಾದಿ ಹಬ್ಬಕ್ಕೆ ವರ್ಕರ್ಸ್ಗಳಿಗೆ ತಾಂಬೂಲ ಕೊಡಬೇಕಲ್ಲ.
ಹ್ಞೂ ಹಾ.
ಆ ಹಣ್ಣು ಹಂಪ್ಲು ಎಲ್ಲ ಸೇಬು ಎಲ್ಲ ರೇಟ್ ಜಾಸ್ತಿ ಆಗಿರುತ್ತೆ ಅಣ್ಣ, ಅದಕ್ಕೇನೆ ಕಾರೆ ಹಣ್ಣು ತಗೊಂಬಿಡೋಣ. ಒಂದು ಐದು ಕೆ ಜಿ ಅಷ್ಟು ಬೇಕು.
ಹಲೋ.
ಓ
ಯಾಕಪ್ಪ ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು ಅಲ್ವಾ?
ಏನ್ ನಿನ್ನ ಏನ ನಮ್ ಏನ ನಿಮ್ ಋಣ ತಿಂದಿದ್ನ ನಾನು? ಅಮ್ಮನ ಅಚ್ಚುಕಟ್ಟಾಗಿ ಮನೆ ಕಣಕ್ಕೂ ಬಿಡಲ್ವಲ್ಲ. ಹಾ
I love you Simha,
ಹಾ
I love you.
ಅದಕ್ಕೆ ಏನ್ ಮಾಡೋಣ?
I love you ಅಂದ್ರೆ I love you two ಅನ್ಬೇಕು.
ಈಗ ಟೂ ಅಂತಂದ್ರೆ ನೀವು ಇದು ಹೊರ್ಗಡೆಗೆ ಹೋಗಂಗ ಐತೆ ಟೂ ಅಂದ್ರೆ.
ಹ್ಮ್ ನಾನು ಮಾತಾಡ್ತಾ ಇಲ್ವಾ? ನಾನು ನಿನ್ನ ಜಾನು, ನಿನ್ನ ಪ್ರೀತಿಯ ಜಾನು ಪಾರು. ಏಯ್ ಏ ಪಾರು ಅನ್ಬೇಕು, ಅನ್ನು ಹೇಳು
ನನ್ಗೆ ಒಂದ್ ತಾಯಿನ ಹಾಕಿ ಹೋಗಪ್ಪ.
ಹೇಳು ಚಿನ್ನು
ಹ್ಮ್
ಸಿಂಹ ಹೇಳು.
ಓ
ಏಯ್ ಹೇಳು, ಏಯ್ ಇದೊಂದೇ ಒಂದ್ಸರಿ ಹೇಳ್ಬಿಡು. ಏಯ್ ಏ ಪಾರು ಹೇಳು.
ನಿನ್ ಮಾಡ್ಬೇಡ ನನ್ಗೆ.
ಹ್ಞೂ ಆಯ್ತು ಆಯ್ತು, ಅದಕ್ಕೇನೆ. ಏಯ್
ಏಯ್
ಏ ಪಾರು
ಪಾರು ಇಲ್ಲಿ ಯಾರ ಕೇಳ್ಕೊಂಡು ನಮ್ ಏನಂತಾರೆ? ಏಯ್ ಪಾರು
ಏ ಪಾರ್ ಏಯ್ ಏಳೆ ಪಾರು.
ಏಯ್ ಏಳೆ ಏಳೆ ಪಾರು.
ಆ ಆ ನಾನು ಭಾಳ ಹಾಳು ಮಾಡ್ಬಿಟ್ಟಲ್ಲ ರೀ ನೀನು. ನಾನು ಹೆಂಗೋ ಚೆನ್ನಾಗಿದ್ದೆ, ನಾನು ಯಾಕೆ ಅಯ್ಯೋ ಅಸ್ತ್ಯ ಹೇಳು, ನಾನು ನಿನ್ಗೆ ಏನು ಅನ್ಯಾಯ ಮಾಡಿದ್ದೆ? ನನ್ನ ಕಂಡ್ರೆ ನಿಂಗೆ ಇಷ್ಟೊಂದು ಪ್ರೀತಿ ಐತೆ, ಹಾಡೆಲ್ಲ ಹೇಳ್ತೀಯ, ಆದ್ರೂ ನನ್ನ ಭಾಳ ಏನು ಕಾಳು ಮಾಡಿದೆ? ನಿನ್ನ ತೋಳಿನ ಮಡಿಲಿನಲ್ಲಿ ನಾವು ಬೆಳೆದು ಎಲ್ಲ ಚೆನ್ನಾಗಿರ್ಬೇಕು. ನೀನು ದುಡ್ದು ದುಡ್ದು ತಂದು ಹಾಕಿದ್ರೆ ನಾವು ತಿನ್ಕೊಂಡು ತಿನ್ಕೊಂಡು ಮನೆಗೆ ಚೆನ್ನಾಗಿರಿವಲ್ಲ. ನೀನು ಯಾಕೆ ಈ ಥರ ಮಾಡಿದೆ? ನನ್ನ ಬಾಳ ಯಾಕೆ ಹಾಳು ಮಾಡಿದೆ ರೀ ನೀನು?
ಅಯ್ಯೋ ಅಮ್ಮ, ನೀನ್ ಯಾರು ನೋಡೇ ಇಲ್ಲ.
ಆ
ನಿನ್ ಯಾರು ನಾನು ನೋಡಿದ್ರೆ ನಾನು ನನ್ನ ನಿಮ್ ನೋ ನಿನ್ನ ನೋಡೇ ಇಲ್ಲ. ನೀನ್ ಯಾರು ಅನ್ನೋದು. ನೀನ್ ಯಾಕೆ ನಮ್ಮ ನಿಂಗೆ ಅಯ್ಯೋ ಅನ್ನಿಸ್ತದೆ ಅಮ್ಮ ನನ್ಗೆ. ಹ್ಮ್
ಯಾರು ಅಂತ ಗೊತ್ತಿಲ್ವ ನಿನಗೆ?
ನನ್ನ ಖಂಡಿತ ನಾನ್ ನೋಡಿ, ನಾನು ನಂಬಿರೋ ದೇವ್ರುಗಳು ಸತ್ಯಗೂ ನಾನು ನೋಡಿಲ್ಲ. ನಮ್ಗೆ ಮಾಡ್ಬೇಡವ ಮಾಡ್ಬೇಡವ ಮಾಡ್ಬೇಡವ.
ಇಲ್ಲೋಡು, ಆಯ್ತು ಆಯ್ತು ಸಿಂಹ,
ಹ್ಮ್ ಓ
ಬೇರೆ ಯಾರು ಹೆಂಗಸ್ರನ್ನ ಮುಟ್ಟಿಲ್ಲ ಅಂತ ನರಸಿಂಹಸ್ವಾಮಿ ಆಣೆ ಮಾಡಿ ಹೇಳು.
ಅಯ್ಯೋ ತಾಯಿನ.
ಈಗ ಬಂದು
ಮನೆಗೆ ಬಂದ್ರಾ?
ಎರಡೇ ಎರಡೇ ನಿಮಿಷ ಆಯ್ತು.
ಏನು ಬೆಳಗ್ಗೆಯಿಂದ ತುಂಬ ಕೆಲಸ ಏನಪ್ಪ ಅಣ್ಣವ್ರಿಗೆ?
ಇಲ್ಲ ಆರ್ ಟಿ ಆಫೀಸ್ ಒಂಚೂರು ಅದೇನು ಡ್ರೈವಿಂಗ್ ಇಂದ ಎಂತದ ಅಂತ ಕರ್ಕೊಂಡು ಹೋದ್ರ ಅವ್ನ ಯಾರೋ ಕುಂಡಿಸ್ತಾರೆ ಕೂಟ ಕಾಣಿಸ್ತಾ ಸ್ವಾಮಿ.
ಹಾಂ.
ಆಮೇಲೆ ಇಲ್ಲ ಒಂಚೂರು ಅಂಗಡಿ ಸಾಮಾನು ತಗೊಂಡು
ಓ ಪಾಪ, ಏನು ಮಾಡ್ತೀರಣ್ಣ, ಜೀವನ ಏನನ್ನ ಮಾಡಬೇಕಲ್ಲ.
ಕಳ್ತನ ಮಾಡೋದು ಅಂದ್ಬಿಟ್ಟು ಏನ ಜೀವನ ಮಾಡ್ಬೇಕು.
ಅದೇನ ಕರೆಕ್ಟ್ ಬಿಡಿ, ಕಳ್ತನ ಮಾಡೋದು ಬಿಟ್ಟು ಬೇಕಾರೆ.
ಸಕ್ಕರೆ ಹೋಗಿ ಕುಂತಿದ್ಯಲ್ಲ ಅಲ್ಲೆಲ್ಲ ಸುಳ್ಳು ಅಂತ. ಹ್ಮ್
ಹಾಂ,
ಟೀ ಚೆನ್ನಾಗಿಲ್ಲ. ಅಬ್ಬಾ ಅಬ್ಬಾ ಅಬ್ಬಾ, ಒಂಚೂರು ಎಲ್ಲರಿಗೂ ಕೊಡು. ಬಾಯ್. ಹಲೋ ಸ್ವಾಮಿ,
ಏನಣ್ಣ ನೀನು ಏನೋ ಫೋನ್ ಮಾಡ್ತಾ ಆಡ್ತೀಯ?
ಸಕ್ಕರೆ ಬಾಯಿಗೆ ಬಿಡಕ್ ಆಗ್ತಿರಲ್ಲ, ಅದಕ್ಕೆ ಬೋರ್ ಹೇಳಿದೆ ಸ್ವಾಮಿ. ನೀವು ಯಾರು ಹೇಳಿ?
ನಾನಣ್ಣ ಬೈರೇಗೌಡ್ರು.
ಬೈಲೇಗೌಡ್ರು?
ಹಾಂ
ಬೈಲೇಗೌಡ್ರು
ಹಾಂ.
ಅದು ಬೇಲಿ ಅಣ್ಣಾರ್ನ
ಬೇರೆ ಹಣ್ಣಂದ್ರೆ?
ಹ್ಞೂನ್ರಿ. ಇದು ಆಗ್ಲೇ ಯಾರೋ ಬೇಲೆಗೌಡ್ರು ಇವ್ರ ಎಂತಾರೋ ಮಾಡಿದ್ರು ಅಲ್ಲಿ ಆ ಮಂಜಣ್ಣರ ಅಂಗಡಿ ತಾವ. ಇದು ಎಂತದು ಊಟ ಆದ್ಮೇಲೆ ಅದೇನು ಕೊಡ್ತಾರಲ್ಲ, ಅದೇನು ಇದು ಮದುವೆಗೆ ತಾಂಬೂಲ ಕೊಡಕ್ಕೆ ಮಂಜಣ್ಣರು, ಆಮೇಲೆ ಇವ್ರು ಇವ್ರೆಂತಾರು ಶೆಟ್ರು ಬಿದ್ದು ಬಿದ್ದು ಹೋಗ್ತಾರೆ ಅಲ್ಲಿ. ಇದು ತಾಂಬೂಲ ಇದಕ್ಕೆ ಬೇಲೆ ಒಂದ್ ಎರಡು ಕೆಜಿ ಬೇಕಾಯ್ತು ಅಂತ ಅಂತಾರೆ. ಅವನ್ ಯಾರೋ ಗುಲಾಬ್ ಚಿಕ್ಕ ನನ್ ಮಗ.
ಹಲೋ
ತಿರ್ಗಾ ಅವರು ಅವ್ರಿಗೆ ಸೌಂಡ್ ಕೊಡುವಂತ ಅಂತ ಸೌಂಡ್ ಕೊಟ್ಟು ಕೇಳಿಕೊಂಡು, ಏನ್ ಸರ್ ನೀವು ದೊಡ್ಡ ಶ್ರೀಮಂತರ ಕಂಡಂಗ್ ಕಾಣ್ತಾರೆ, ಹಿಂಗೆ ಇಂಥವ್ರೆಲ್ಲ ಮಾಡ್ತಾರೆ ಅಂತ ಆ ವಯ್ಯ ಶ್ರೀಮಂತರ ಪಾಮಂತ್ರ ಬೇಲೆ ನಿಲ್ತಾರ ಅಂತ ಹೇಳಿ ಸ್ವಾಮಿ ಅಂದ್ರೆ ನಾವು ಮಾತಾಡಲ್ಲ ಕಣ್ರಿ ಅಂತ ಅಂತಂದ್ರ ಅವ್ರು.
ಹಲೋ ಅಣ್ಣ,
ಓ ಸ್ವಾಮಿ ಮರ್ತೆ ನಾನು ಈ ಕಡೆ ಇವ್ರು ತಾಂಬೂಲ್ದಾರ್ ಮಾಡಿದ್ರು.
ಏನೋ ತುಂಬಾ ಖುಷಿಯಾಗಿದ್ರಿ, ನಾನು ತೊಂದರೆ ಮಾಡಿದ್ನ ಫೋನ್ ಮಾಡಿ. ಹಾ
ಇಲ್ಲ ನಾವು ಇಲ್ಲಿ ಕುಂತಿದೀವ್ರಿ, ಈಗ ಬಂದೆ.
ಹ್ಞೂ.
ಹ್ಮ್ ಬಂದನು ಬಟ್ಟೆ ಬಿಟ್ಟಾಗ ಟೀ ಕುಡಿಯೋಣ ಅಂತ ಟೀ ಕೊಟ್ಟೆ, ಸಕ್ಕರೆ ಉಯ್ದು ಬಿಟ್ಟಿದ್ರ ಟೀಗೆ.
ಅಲ್ಲಲ್ಲ, ಮಾತುಕತೆಯಲ್ಲಿ ಏನೋ ತೊಡಗಿದ್ರಣ್ಣ, ತೊಂದರೆ ಆಯ್ತಣ್ಣ?
ತೊಂದ್ರೆನೂ ಇಲ್ಲ ಏನೂ ಇಲ್ಲ, ನೀವು ಅದನ್ನೇ ಎಳಿಬೇಡ, ಯಾವ ತೊಂದ್ರೆ ಇಲ್ಲ ನಮ್ಮ ನಾವು ಈಗ ಬಂದು.
ಅದೇ ಅಣ್ಣ, ಫ್ಯಾಕ್ಟ್ರಿ ಒಳಗೆ
ಹಾ
ಈ ಕಾರೆ ಹಣ್ಣು ಮಾಡಿದ್ವಲ್ಲ ಫ್ಯಾಕ್ಟ್ರಿ ಒಳಗೆ.
ಕಾರೇನ್ ಫ್ಯಾಕ್ಟ್ರಿ,
ಆ
ಕಾರೇನ್ ಫ್ಯಾಕ್ಟ್ರಿ
ಅಲ್ಲಲ್ಲ, ಕಾರೆ ಹಣ್ಣು ಕಾರೆ ಹಣ್ಣು.
ಗೊತ್ತಾಯ್ತು ಗೊತ್ತಾಯ್ತು. ಇದು ಈ ಕರೆಕಲ್ಲು ಆಮೇಲೆ ಇದು ಕಾಡೊಳಗ್ ಬಿಡ್ತಾವಲ್ಲ ಕಾರೇನು.
ಹ್ಞೂ, ಕಾರೆ ಹಣ್ಣು
ಹಾ
ಅದೊಂದು ಐದು ಕೆ ಜಿ ತಗೊಂಬತ್ತೀರಾ? ಈ ಆಯ್ತು ಪೂಜೆ ಬಂತಲ್ಲ.
ಅಲ್ಲಲ್ಲ, ನೀ ಇದೇನ್ ನಾವು ಇದಕ್ಕೆ ಹೋಗಿ ಕೇಳ್ರಿ ನೋಡೋಣ ಸಿಗ್ತವೇನೋ.
ಯಾವ್ದಕ್ಕಣ?
ಆ ಚಂದ್ರಶೆಟ್ಟಿ ಅಂಗಡಿ ಅಂತಾನ ಗುಮ್ಸಿ. ಯಾವ ಊರು ನಿಮ್ದು?
ಆ
ಯಾವ ಊರು?
ಬೈಂದ್ರಳ್ಳಿ.
ಮೈನಹಳ್ಳಿ. ಇದು ತುಮಕೂರಾಗೆ ಚಂದ್ರಶೆಟ್ಟಿ ಅಂಗಡಿ ಅಂತ ಐತೆ,
ಹಾ,
ಗುಮ್ಸಿ ಸರ್ಕಲ್ ಅಂತ ಕೇಳ್ರಿ, ಒಡೆಯ ಅಂಗಡಿ ಉಳ್ತಾವ.
ಏನ್ ಅಂಗಡಿ ಹೇಳ್ರಿ?
ಚಂದ್ರಶೆಟ್ಟಿ.
ಏ ಅದನ್ನೇ ಅವರೇ ಕೊಟ್ಟು ನರಸಿಂಹರಾಜ್ ಫೋನ್ ಮಾಡ್ರಿ ಕಳಿಸ್ಕೊಡ್ತಾರೆ ಅಂತ. ಅವರು ಯಾರು ನಂಬರೇ ನಿಮ್ದೇ ಕೊಟ್ಟಿದ್ರು, ನಿಮ್ದು ಅಂಗಡಿ ಐತಂತಲ್ಲ.
ನಮ್ದು ಅಂಗಡಿ ಇಲ್ಲ, ಅದು ಚಂದ್ರಶೆಟ್ಟಿ ಬೀಡಿ ಅಂಗಡಿ ಪಟ್ಟದ ಅಂಗಡಿ.
ಏ ಹ್ಞೂ ಅಣ್ಣ, ನರಸಿಂಹ ಯಾರನ್ನಾಗ್ಲಿ ಸಂತೋಷ.
ಹಾ
ಆ, ಅಲ್ಲಣ್ಣ, ಅವರು ಯಾರು ನನ್ ನನ್ ನಂಜಪ್ಪ ಅಂತ ಅನ್ನೋರು ಕೊಟ್ರು, ನರಸಿಂಹರಾಜು ಅನ್ನೋರ್ಗೆ ಫೋನ್ ಮಾಡ್ರಿ.
ಹಾ
ನಮ್ಗೇನ್ ಗೊತ್ತಣ್ಣ, ಈಗ ಯುಗಾದಿ ಹಬ್ಬ ಬಂತಲ್ಲ, ಯುಗಾದಿ ಹಬ್ಬಕ್ಕೆ ಇಲ್ಲಿ ವರ್ಕರ್ಸ್ಗಳಿಗೆಲ್ಲ ತಾಂಬೂಲ ಸಹ ಕೊಡ್ಬೇಕಾಯ್ತು.
ಹಾ ಹುಂಜೆ ಹುಂಜೆ ಹಣ್ಣು ಇದೆ
ಕರೆ ಹಣ್ಣು.
ಕಾರೆ ಹಣ್ಣು ಇದು ಕಾರೆ ಹಣ್ಣು ಬಿಡೋದು ಯಾವಾಗ ಗೊತ್ತಾ?
ಹಾ
ಯಾವ ಟೈಮಾಗ? ಕಾರಬ್ಬ ಕಾರಬ್ಬ ಬರುತ್ತಲ್ಲ, ಬಸವನಬ್ಬ ಕಾರಬ್ಬ, ಆ ಟೈಮಾಗ ಉಗಾದಿ ಟೈಮಾಗ ಬರೋದು ಕಾರಬ್ಬ, ಕಾರಬ್ಬ ಟೈಮಾಗ.
ಹಾ ಹ್ಞೂ ಅಣ್ಣ, ನಾನು ಯುಗಾದಿ ಹಬ್ಬಕ್ಕೆ ಈಗಲೇ ನಿಮ್ಮ ಹತ್ರ ಮೊದಲೇ ಬುಕ್ ಮಾಡ್ತಾ ಇದ್ದೀನಿ. ನಮಗೂ ಯುಗಾದಿ ಹಬ್ಬಕ್ಕೆ ವರ್ಕರ್ಸ್ಗಳಿಗೆ ತಾಂಬೂಲ ಕೊಡ್ಬೇಕಲ್ಲ, ಆ ಹಣ್ಣು ಹಂಪ್ಲು ಎಲ್ಲ ಸೇಬು ಎಲ್ಲ ರೇಟ್ ಜಾಸ್ತಿ ಆಗಿರುತ್ತೆ ಅಣ್ಣ, ಅದಕ್ಕೇನೆ ಕಾರೆ ಹಣ್ಣು ತಗೊಂಬಿಡೋಣ.
ಹ್ಞೂ
ಒಂದು ಐದು ಕೆ ಜಿ ಅಷ್ಟು ಬೇಕು. ಆ ಹಲೋ, ಏ ಮಾತಾಡಯ್ಯ, ಮಾತಾಡೋ.
ಹಾ ಹಲೋ ಹೇಳಿ.
ಅದೇ ಅಣ್ಣ, ಕಾರೆ ಹಣ್ಣು ಒಂದು ಒಂದು ನಾಲ್ಕರಿಂದ ಒಂದು ಐದು ಕೆ ಜಿ ಅಷ್ಟು ಬೇಕು.
ಏ ನಾನು ನಿನ್ನ ಏನಿಲ್ಲ, ನಾವು ಇದು ಕಾರೆಹಣ್ಣು ಬೇಳಿ ಹುಳ ಬಿಟ್ಟಾರ.
ಇಲ್ಲಾದಾರ. ಹಲೋ,
ಹಲೋ,
ಏನು ಅಂದ್ರೆ ಎಲ್ಲಿದ್ದೀರಾ? ಹಬ್ಬಕ್ಕೆ ಬರ್ತಾ ಇದ್ದೀರಾ ಸೀರೆ ಕೊಡ್ಸಕ್ಕೆ?
ಹಾ
ಸೀರೆ ಕೊಡ್ಸಕ್ ಬರ್ತಾ ಇದ್ದೆ ಇಲ್ವೋ? ನಮ್ಗೆ ಏನ್ ಇಷ್ಟೊಂದು ಅಯ್ಯೋ ಅನ್ಸ್ಕಂತಿದ್ಯಾ?
ಏ ತುಳ್ಳಿ ನಿನ್ಗೇನ್ತಾನ ನಿಮ್ಮ ಅವ್ವ ತುಳ್ಳಿ ನಮ್ಮ ಮನೆ ತಂದ್ರೆ ನಿಮ್ಮ ಇಲ್ಲಿ ಗಾಡಿ ಬ ಅಲ್ಲಿ ಗಾಡಿ ಬರ್ತಾ ಇದ್ದೀವಿ ಇಲ್ಲಿ, ಅದನ್ನ ಗಾಡಿ ಬಿಟ್ಟಿವಿ. ಆಮೇಲೆ ನಾವು
ಇಲ್ಲಿ ಕೇಳು, ನನ್ ಬಂದು ಅವತ್ತು ಬೈತಿದ್ಯಾ ನನಗೆ?
ಮನೆಗೆ ಗಲಾಟೆ ಗಲಾಟೆ ಮಾಡ್ತೀವಿ.
ನನ್ ಆ ನನ್ನ ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲೋ.
ಹಲೋ.
ಏನೈತೆ ಏನ್ ಬಿಟ್ಟಿದ್ಯೋ? ಆ ನೀನೇನು ಎಂಡ್ರಿಗೆ ಸಾರಿ ಸಾಕಿದ್ಯಾ, ಮಕ್ಳಿಗೆ ಸಾಕಿದ್ಯಾ, ಮಕ್ಳು ಫೀಸ್ ಕೊಟ್ಟಿದ್ಯಾ, ಯಾವ್ದಾನ ಹಬ್ಬ ಅಂತ ಅಂದ್ರೆ ಒಂದ್ ಸೀರೆ ಕೊಡ್ಸಿದ್ಯಾ, ಒಬ್ಬಟ್ಟು ಮಾಡಕ್ ಬೇಳೆ ತಗೊಂಬಂದಿದ್ಯಾ, ಬೆಲ್ಲ ತಗೊಂಬಂದಿದ್ಯಾ, ನೀರ್ ತಗೊಂಬಂದಿದ್ಯಾ, ಇದ್ ಮಾಡಿದ್ಯಾ, ಕಾಸಿನ ಸರ ಕೊಡ್ಸಿದ್ಯಾ?
ನಿಲ್ಸಿ ಮಾತಾಡ ಸುಳ್ಳೆ ಪುಂಡೆ. ನಿಮ್ ನೀನ್ ಯಾಕೆ ನಾನು ನನ್ನ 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 ಮಕ್ಳು ಹುಟ್ಸ್ಕೊಂಡಿದ್ದೆ ಅಥವಾ ನೀನ್ ತಾಳಿ ಕಟ್ಟಿದ್ದೆ ನಾನು?
ಏ ತಡಿಯಲೇ, ನಾನು ಮಾತಾಡಿದಾಗ ಕಾಸಿನ ಸರ ಕೊಡ್ಸಿದ್ಯಾ, ಕಿವಿಗೆ ವಾಲೆ ಕೊಡ್ಸಿ ಕಿವಿನ ಸಾರ ವಾಲೆ ಕೊಡ್ಸಿದ್ಯಾ, ಕಿವಿಗೆ ಆ್ಯಂಗಿಲ್ಸ್ ಕೊಡ್ಸಿದ್ಯಾ, ಉಂಗುರ ಕೊಡ್ಸಿದ್ಯಾ, ಮಗಿಗೆ ಬಟ್ಟೆ ಕೊಡ್ಸಿದ್ಯಾ, ನನಗೆ ಬಟ್ಟೆ ಕೊಡ್ಸಿದ್ಯಾ, ಆ ಓಡಾಡೋ ಗಾಡಿ ಕೊಡ್ಸಿದ್ಯಾ, ಗಾಡಿ ಕೊಡ್ಸಿದ್ಯಾ, ಮನೆ ಬಾಡಿಗೆ ಕೊಟ್ಟಿದ್ಯಾ, ಅಡ್ವಾನ್ಸ್ ಕೊಟ್ಟಿದ್ಯಾ, ಆ ಪಾತ್ರೆ ಸಾಮಾನು ಕೊಡ್ಸಿದ್ಯಾ, ಎ ಸಿ ಕೊಡ್ಸಿದ್ಯಾ, ಫ್ರಿಡ್ಜ್ ಕೊಡ್ಸಿದ್ಯಾ, ಟಿ ವಿ ಕೊಡ್ಸಿದ್ಯಾ, ಏನ್ ಕೊಡ್ಸಿದ್ಯೋ, ಏನ್ ಕೊಡ್ಸಿದ್ಯಾ?
ಹೋಗಲೇ ಬರ್ಲೆ ಅನ್ನೋದ. ಸಾಕು ಸಾಕು ಸಾಕು. ನಿಮ್ಮ ತೂ ಕೊಟ್ಟಿದ್ದೀನಿ ನಿಮ್ಮ ಹೆಂಗ್ ನೀನ್ ತಾಯಿನ ಯಾಕೆ ನಮ್ಮನ್ನ ಯಾಕೆ ಈ ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೇಳ್ದೆ ಹೋದಂಗೆ ಹೋಗ್ತೀಯಲ್ಲ ಒಂದೇ ಸಮ ಹಂಗನ ಹೊರ್ಗನ ಹೋಗಲ್ವಲ್ಲ ನೀನ್ ತಾಯಿನ ಯಾಕೆ ನೀನು? ಹ್ಮ್
ನಾನ್ ಯಾಕೋ ವರ್ಗೋಗಣ? ಆ
ತಾಯಿನ ಯಾಕೆ ನೋಡು ಯಾವ ಕರ್ಮ ಮಾಡಿದ್ನು ನಮ್ಮ ತಂದೆ ತಾಯಿ ದೇವ್ರಂತ ಮನುಷ್ಯರು ಒಬ್ಬರನ್ನ ಒಂದ್ ಮಾತು ಅಂದಾರಲ್ಲ. ಈ ಚಿನಾಲಿ ಮುಂಡೆ ಮುಂದೆ ಬೈಸ್ಕೊಳೋದು ಬಂದಿಲ್ಲ ಯಾವ ದೇವ್ರು ಇಲ್ವ ಆ ಮುಂಡೆ ಸಾಯಕ್ರಕ್ಕೆ ಯಾವ ದೇವ್ರು ಕೈ ಹಿಡಿಯಲ್ಲ. ಮೂರ್ ದಿನಕ್ಕೆ ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ತೀನಿ. ತಾಯಿನ ಯಾರಿನಾಗ ಉಯ್ದಂಗ್ ಬೈತಾಳಲ್ಲ.
ಆ ಮಾ ಪಾಪ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ದೇವ್ರಿಗೆ ನಾವು ಪೂಜೆ ಮಾಡಲ್ವನೋ?
ಹಾ
ದೇವ್ರಿಗೆ ನಾವು ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಸಾಂಬ್ರಾಣಿ ಹಾಕ್ತೀವಿ,
ಲೇ ನಿಧಾನಕ್ಕೆ ಬಿಟ್ಟು ಬಿಟ್ಟು ಮಾತಾಡ, ಬಿಟ್ಟು ಬಿಟ್ಟು ವಾರ್ತೆ ಓದ್ತೀನಿ ಓದ್ತೀಯಾ?
ಆ ಸಾಂಬ್ರಾಣಿ ಸಾಂಬ್ರಾಣಿ ಹಚ್ತೀವಿ, ಹೂವು ಹಾಕ್ತೀವಿ, ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಡಣ್ಣ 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 ಡಣ್ಣ
ಹೋ ಹೋಗು ನಿಮ್ಮ ಕಿತ್ತೋದ್ ಮುಂಡೆ.
ಅಂತ ಗಂಟೆ ಬಾರಿಸ್ತೀವಿ, ಎಲ್ಲ ಬಾರಿಸ್ತೀವೋ. ನೀನ್ ಯಾವಾಗ
ಯಾಕೆ ನಿನ್ನೆ ನಿಮ್ಮ ಆಸೆ ಹೊಡೆದಿನಲ್ಲ ದಿನಾಲಿ, ಅಥವಾ ನಿಮ್ಮ ಮನೆ ಬರ್ಸ್ಕೊಂಡಿದ್ದೀನ, ಅಥವಾ ನಿಂದೇನ ನಿಂದೇನ ಕಿತ್ಕೊಂಡ್ ತಿಂದಿದ್ದೀನ, ಅಥವಾ ಏನ ನಿಂದ ಒಂದ್ ಹತ್ತು ರೂಪಾಯಿ ಏನ ಋಣ ಐತಾ?
ನಿನ್ನ ಆಸ್ತಿ ಹಾಂ ಹಾಂ ಹಾಂ
ಕಷ್ಟ ಬಿದ್ದು ದುಡಿತೀವಿ ಕಳ್ಳ ಸಿನಾಲಿ. ನಿನ್ನಂಗ ಹೋಗಿ ಹೋಗಿ ಅವ್ರು ಕಾಸು ಇಸ್ಕೊಂಡ್ ನಿಮ್ಮ ಕುಡುಕ್ ಮುಂಡೆ ಕುಡುಕ್ ಮುಂಡೆ
ಹಾಂ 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 ನಾನೇ ಸ್ವಾಮಿ
ಹೋಗಲ್ಲ. ನಿಮ್ಮ ನಿನ್ನ ನಿನ್ನ ನೋಡ ಮುಂಡೆ ಲಾಸ್ಟಿಗೆ ನೀನು ಎಂತಂದ್ರೆ ಬರಬಾರ್ದು ಕಾಯಿಲೆ ಬಂದ್ರೆ ಹೊರಗೆ ಹೋಗೋದು ನೀನು. ನಾನು ಹೋಗಿ ಹಂಗೆ ಕರ್ಪೂರ ಹಚ್ತೀನಿ ಮಂಜುನಾಥ ಸ್ವಾಮಿಗೆ.
ನೋಡೋ ಹ್ಞೂ ನೋಡೋ, ವೆಂಕಟರಮಣ ಸ್ವಾಮಿ ನೀನ್ ನೋಡ್ಕಂತಾನೆ, ಸಿಗಂದೂರು ಚೌಡೇಶ್ವರಿ ನೋಡ್ಕಂತಾಳೆ, ನಿನ್ಗೆ ನಮ್ಮ ಬರ್ಬಾರ್ದು ಲೇ ಲೇ ಬರ್ಬಾರ್ದು.
ನೋಡ್ಕೊಳ್ಳೆ ಬಿಡ್ಲಾ ಚಿನಾಲಿ, ನಿನ್ ಕಾಯಿ ನಿನ್ ಕಾಯಿಲೆ ವಾಶ್ ಮಾಡ್ಕೊಳ್ಳ ಮುಂಡೆ ಬಿಟ್ಟು ಮುಂಡೆ. ಐವತ್ತು ರೂಪಾಯಿ ಕೊಟ್ಟಾರು ಬಿಟ್ಟಿಲ್ಲ ನೀನು. ಮಿಂಡಿ ಗುಡ್ಸ್ ಮುಂಡೆ ಐವತ್ತು ರೂಪಾಯಿ ಕೊಟ್ಟಾರು ನೀನು ತಾಯಿ ನಾಯ್ಕ ಸಿಕ್ಕೆ ನಿಮ್ಮ ಅಮ್ಮ ತಲೆ ಹೊಡ್ದು ಬಂತು.
ಏ ಇಲ್ಲ, ನಾನು ಎಲ್ಲ ಮಾಡಿಸ್ಕೊಂತೀನಿ. ಏ.
ಆ, ಅಲ್ಲ ನಿಮ್ಗೆ ಏನ್ ಅನ್ನಿಸ್ತೈತೆ ಅಂತ ನಮ್ಮ ನೋಡಿ, ನಮ್ಗೆ ನಾವು ಮನೆಗೆ ಗಣ್ಯರು ಬರ್ತಾರೆ, ಮದುವೆಯವ್ರು ಬರ್ತಾರೆ, ಯಾರು ನಮ್ದು ಅಂಗಡಿ ವ್ಯಾಪಾರದವ್ರು ಬರ್ತಾರೆ. ಇಂಥ ನಾನು ನೋಡಿ ಅಲ್ಲೇ ವಾಲೆ ಪಾಲೆ ಕೇಳ್ರ ಜನ ಹೊಡೆಯುತ್ತವ್ರು ಹೆಣ್ಮಕ್ಳುಗಳು.
ಯಾಕೆ?
ಅದೆಂತ ಜೈಲಗಿರನ್ ಇದ್ದಂಗಿದ್ಯಾ, ಜೈಲಗಿರನ್ ಇದ್ದಂಗಿದ್ಯಾ ಅಂತ ಹ್ಮ್ ಯಾರೋ ರೆಡ್ಡಿ ರೆಡ್ಡಿಗಾರು.
ಉಮೇಶ್ ಶೆಟ್ಟಿ,
ಹಾ, ಹಿಂಗೆಲ್ಲ ಐತ ಹಿಂಗೈತೆ ಸರ್ ನಮ್ದು.
ಉಮೇಶ್ ಶೆಟ್ಟಿ ರೇ ರೇಪಿಸ್ಟು.
ಆಮೇಲೆ ಜನಗಳಿಲ್ಲೆಲ್ಲ ನಮ್ಮನ್ನ ಏನೋ ರೀತಿ ನೋಡ್ತಾರೆ.
ಹ್ಞೂ
ನಾವು ಹಂಗೆ ಹಂಗೆ ನಮ್ ನಾವು ಆ ಕೆಟ್ಟ ಕೆಟ್ಟ ಒಂದ್ ಹೆಣ್ಮಗ ನಾವು ಎಂದು ಹಂಗ ಅಯ್ಯೋ ಅನ್ನಿಸಾರಲ್ಲ ನಮ್ಮನ್ನ ಅಯ್ಯೋ ಅನ್ನಿಸ್ಬೇಡಿ, ನಿಮ್ ಮನೆ ಹಾಳಾಗೋಗ್ತೈತೆ ಅಷ್ಟೇ.
ಹ್ಞೂ ನೋಡಿ ಅಂದರೆ ನಾನು ನಾನು ಸೋಮವಾರ ತಪ್ಪುರೆ ಮಂಗಳವಾರ
ಅಷ್ಟೇ ಒಂದ್ ಭಾಳ.
ಆ
ಸೋಮವಾರ ತಪ್ಪುರೆ ಮಂಗಳವಾರ ಮನೆ ಖಾಲಿ ಮಾಡ್ಕೊಂಡು ಊರಿಗೆ ಹೋಗ್ತೀನಿ. ಯಾವತ್ತೂ ನಿಮಗೆ ಮಖ ತೋರ್ಸಲ್ಲ.
ಹಾ ಆಯ್ತು, ನೀನ್ ನೋಡಿ ಬೇಕಾದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬೇಕಾದ್ರೆ ನಿಮ್ಮ ಹೆಸರು ಮೇಲೆ ಒಂಚೂರು ಅರ್ಶಿನ ಕುಂಕುಮ ಮಾಡಿಕೊಡ್ತೀವಿ ಅದೆಂತ ದೇವ್ರಿಗೆ.
ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ ಅಂದ್ರೆ?
ಹಾ ಯಾವ್ದನ ದೇವ್ರಿಗೆ ಹೋಗ್ತೀವಿ ಸುಮ್ಮನೆ, ಯಾವ್ದನ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು, ಹೋಗ್ಬಿಟ್ಟು ಅದು ಮಾಡ್ತೀವಿ. ಇವತ್ತೇ ಹೋಗಿ ಅಮಾವಾಸ್ಯೆ. ಹ್ಮ್
ದೊಡ್ಡಪ್ಪಂಗೆ ಕೊಡ್ತೀನಿ ನೋಡಿ, ದೊಡ್ಡಪ್ಪಂಗೆ. ಹಲೋ, ಹೇಳಪ್ಪ ನರಸಿಂಹರಾಜ.
ದೊಡ್ಡ ದೊಡ್ಡಪ್ಪನ ಸುಮ್ಮನೆ ನಮ್ಮ ದೊಡ್ಡಪ್ಪನ ಸುಮ್ಮನೆ ಇತ್ತು. ಹಲೋ
ದೊಡ್ಡಪ್ಪ ಎಥೋ ಹೇಳು ನರಸಿಂಹರಾಜು.
ಏ ಯಜಮಾನ್ರೆ, ನೀವೇನು ಇದು ನಿಮ್ದು ಜಮೀನು ಎಷ್ಟೈತೆ?
ಆ
ಜಮೀನು ಎಷ್ಟೈತೆ?
ಆರೂವರೆ ಎಕರೆ ಐತೆ.
ಆ ಇದು ಹೊರಗಡೆಗೇನು ಆರಂಭ ಪ್ರಾರಂಭ ಮಾಡಿಲ್ಲ, ದನಕರ ಇಲ್ಲವ್ರ ಅಥವಾ ಸಂಸಾರ ಇದ್ರ ನಿಮ್ದು ಹಂಗೆ?
ಓಯ್ ನರಸಿಂಹರಾಜು, ಅವಳು ಬಂದ್ಬಿಡ್ಲಿ, ಅವಳು ಬಂದ್ಬಿಡ್ಲಿ, ರಾಣಿ ತರ ಸಾಕ್ತೀವಿ ನಾವೇನು ಈಲ್ಡಲ್ಲ, ಗೊತ್ತಾಯ್ತಾ?
ಹಾ ಹಾ
ನಮ್ಗೂ ಆರೂವರೆ ಎಕರೆ ಜಮೀನು ಐತೆ, ಟ್ಯಾಕ್ಟ್ರಿ ಐತೆ, ಜೀಪ್ ಐತೆ, ಮಡಿಕೊಂಡಿದ್ದೀವಿ, ಸ್ವಂತ ಮೂರು ಮನೆ ಅವೆ ನಮಗೂ ಹೊಸದುರ್ಗದಲ್ಲಿ.
ಹಾ ಹಾ
ಆ ನಾವು ಗೌರ್ಮೆಂಟ್ ಅಫಿಷಿಯಲ್ಲೇನೆ.
ಹಾ ಹಾ
ಅವಳು ಏನೋ ಕೇಳ್ಕೊಂಡಿದ್ಕೆ ಬಂದಿದ್ದೀನಿ, ಒಂದು ಸಂಸಾರ ಒಂದು ಮಾಡೋಣ ಅಂತ.
ಹಾ
ನೀನು ಸಾಕಲ್ಲ ಅಂತ ಹೇಳಿ ಕರ್ಕೊಂಡೋಗಿ ನಾವೇ ಓದಿಸ್ತೀವಿ. ನಮ್ಗೇನು ಅವಳನ್ನ ಸಾಕೋದೇನು ದೊಡ್ಡದಲ್ಲ.
ಹಾ
ನಿನ್ನ ಮಾತ್ರ ನಿನ್ನ ಮಾತ್ರ ಹತ್ತಲ್ಲ ಇಪ್ಪತ್ತು ಲಕ್ಷ ಖರ್ಚಾಗ್ಲಿ, ನಿನ್ನ ಮಾತ್ರ ಹಂಗೆ ಬಿಡ್ತೀವಿ ಅಂತ ತಿಳ್ಕೊಂಬೇಡ.
ಹಾ ಹಾ
ಡಿ ಎನ್ ಎ ಚೆಕ್ ಮಾಡಿಸಿ, ಅವಳಿಗೆ ಅವಳ ಹತ್ರ ನೀನು ಬಂದಿದ್ಯೋ ಇಲ್ವೋ ಅಂತ, ಮಗು ನಿನ್ಗೆ ಹುಟ್ಟೈತೆ ಅಂತ ಚೆಕ್ ಮಾಡಿಸಿ.
ಹಾ
ಅಂದ್ರೆ ನಾನು ಪ್ರತಾಪ್ ಗೌಡನೇ ಅಲ್ಲ, ನಾನು
ಹಾ ಹಾ
ನಾನು ಪ್ರತಾಪ್ ಗೌಡನೇ ಅಲ್ಲ, ಗೊತ್ತಾಯ್ತಾ? ನಾನು ಜೆ ನಾನು ಹಾಂ ಹಾಂ
ಗೌಡ್ರೆ ಗೌಡ್ರೆ ನಾನು ನೀವು ಎಂದು ಬರ್ತಿ ಎಂದು ಹೊಡ್ತೀರಾ
ಹಾಂ
ಎಂದು ಹೊಡ್ತೀರಾ? ಹಾ ಹೊರಡ್ರಿ.
ಹಾಂ ಹಾಂ
ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗೋಣ ಅವ್ರನ್ನೂ.
ಹಾಂ
ಮಂಜುನಾಥ ಸ್ವಾಮಿ ದೇವಸ್ಥಾನದ ಎದುರಿಗೆ ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡ್ಲಿ. ಹಾ ಈ ಟೈಪ್ ಅಂತ ಈ ಟೈಪ್ ನನಗೆ ಹಿಂಗ್ ಮಗು ಪ್ರತಾಪ ಅಲ್ಲ ಎಂತದ ಮಗ ನಾ ಹಿಂಗ್ ಹಿಂಗೆ ಅಂತ ಹೇಳಿ ಅವರು, ನಾನು ಹೇಳ್ತೀನಿ.
ಹಾಂ ಹಾಂ ಹಾಂ
ಸರ್ತಿ ಅವತ್ತಿನ ದಿವಸ ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಆಗಲಿ, ನಾನು ಅದಕ್ಕೆ ನಾನೇ ಹೋಗೋಣ. ಹಾ
ನಿನ್ನ ಬಿಡು, ನೀನ್ ತಪ್ಪು ಮಾಡಿಲ್ಲ ತಾನೆ.
ಹಾ ಹಾ
ಡಿ ಎನ್ ಎ ಚೆಕ್ ಮಾಡ್ಸಿ ಬಳ್ಳಾಪುರ ನರಸಿಂಹರಾಜು, ಗೊತ್ತಾಯ್ತಾ?
ಹ್ಮ್
ನನಗೂ ಅಡ್ರೆಸ್ ಎಲ್ಲ ತೋ ಹೇಳವಳೆ, ಅಡ್ರೆಸ್ ಕೊಟ್ಟು ಕಳಿಸ್ತೀನಿ.
ಹ್ಮ್
ಇಲ್ಲ ನೀನ್ ಫೋನ್ ನಂಬರ್ ಕೊಡ್ತೀನಿ, ಕರ್ಕೊಂಬರ್ತಾರೆ, ಡಿ ಎನ್ ಎ ಚೆಕ್ ಮಾಡಿಸ್ತಾರೆ, ಡೆಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಮ್
ಡಿ ಎನ್ ಎ ಚೆಕ್ ನಿನ್ಗೆ ಹುಟ್ಟೈತಾ ಮಗು, ನಿನ್ಗೆ ಹುಟ್ಟಿಲ್ವಾ ಅಂತ ಹೇಳ್ತಾರೆ, ಗೊತ್ತಾಗುತ್ತೆ. ಹಾ, ಕುಡ್ಗೆ ಅಂದಾಗ ಮಾಡ್ಬಿಟ್ಟು ಈಗ ನಾನು ಮಾಡಿಲ್ಲ ಮಾಡಿಲ್ಲ ಅಂತ ಅಂದ್ರೆ ಯಾರು ನಂಬಲ್ಲ?
ಹ್ಮ್ ಹ್ಮ್
ಹಾ, ಗೊತ್ತಾಗುತ್ತೆ ಬಿಡು. ನಿನ್ಗೆ ಊಟ ಐತೆ ಅಂತ ಗೊತ್ತಾಯ್ತು ಅಂದ್ರೆ ಕರ್ಕೊಂಬಂದ ಅವಳು ನಿನ್ನ ಮನೆ ಮುಂದಕ್ಕೆ ಬಿಟ್ಟು ಹೋಗ್ತೀನಿ, ಸಂಸಾರ ಮಾಡಿಸು. ಹಾ, ನಿನ್ನ ಆಸ್ತಿಯಲ್ಲಿ ಭಾಗ ಹಾಕ್ಸ್ತೀನಿ ನೋಡು.
ಹ್ಮ್
ಅವಾಗ ನಾವೇನು, ನಮ್ ಕೆಪಾಸಿಟಿ ಏನು ಅಂತ ನೋಡಿವಂತ. ಅವಾಗ ಕುಡ್ದ್ಬಿಟ್ಟು ಅವಳ ಹತ್ರಕ್ಕೆ ಹೋಗಿ ಕುಡ್ದ್ಬಿಟ್ಟು ಅವಳ ಹತ್ರಕ್ಕೆ ಹೋಗಿ ಮಗ ಉಡ್ಸಿ ಇವತ್ತು ನನ್ನ ಅಂದಲ್ಲ ಮಗು ಹಂಗೆ ಹಿಂಗೆ ಅಂತೀಯ?
ಇದು ಇದು ನಾವ್ ಎಷ್ಟ್ನೇರು? ಹಾ
ಆ
ಎಷ್ಟ್ಯಾರು ನೀವು? ಎಲ್ಲ ಎಷ್ಟ್ಯಾರು ನಾನು?
ಮರ್ಯಾದೆ
ಎಷ್ಟ್ಯಾರು?
ನಾವು
ಏಯ್
ಎಲ್ಲ ಗೌಡ್ರೆ, ಪ್ರತಾಪ್ ಗೌಡ್ರೆ, ನನ್ನ ಎದುರಿಗೆ ಕರೆಕ್ಟ್ ಆಗಿ ನೀವು ಬಂದ್ರೆ ಸತ್ಯವಾಗ್ಲೂ ನೀನು ಬಸ್ ಸಿಟ್ಟಾಗೆ ನೀನ್ ಸತ್ಯ ನಾನು ಜೈಲ್ಗೆ ಹೋದ್ರೆ ಪರವಾಗಿಲ್ಲ, ಒಂದೇ ಸಲ ಇಟ್ಬಿಡ್ತೀನಿ ಚೂಡಿ ತಗೊಂಡು.
ಹಾಂ
ಅಮ್ಮನ್ ನಾಡ ನನ್ನಂಗ ತಾಯಿನ ಹಾಕ್ಯಾಯ. ಲೇಟ್ ನರಸಿಂಹಪ್ಪ, ಬಳ್ಳಾಪುರ, ಬೂಡ್ನಳ್ಳಿ ಪೋಸ್ಟು.
ಹಾಂ ಸರ್, ಹಾಂ
ಬರ್ಕಂಡ್ರ?
ಹ್ಞೂ ಬರ್ಕೊಂಡು ಹೇಳಿ ಸರ್.
ಬೂಡ್ನಳ್ಳಿ ಪೋಸ್ಟು, ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಓ, ತುಮಕೂರು ಹತ್ರ ಬರೋದಾ ನಿಮ್ಮೂರು?
ಹ್ಞೂ, ಗ್ರಾಮಾಂತರ, ತುಮಕೂರು ಗ್ರಾಮಾಂತರ.
ನಿಮಗೆ ನಾನು ಎಲ್ಲಿ ಬಂದರೆ ಫೋನ್ ಮಾಡಿದ್ರೆ ಬರ್ತೀರಾ ಸರ್ ನೀವು?
ನಮ್ಗೇನಕ್ಕ ಇದು ಇದು ಎಲ್ಲನ ಫೋನ್ ಮಾಡಿ ನಾವು ತುಮಕೂರು ಅಂತ ಅಂದ್ರೆ ನಮ್ಮಲ್ಲಿ ಇಲ್ಲಿಂದ ಏಳು ಎಂಟು ಎಂಟು ಒಂಬತ್ತು ಕಿಲೋಮೀಟರ್ ಅಷ್ಟೇ ತುಮಕೂರಿಗೂ ನಮ್ಮೂರಿಗೂ.
ಅಲ್ಲ, ನಿಮ್ಮ ಮನೆ ಹತ್ರ ಬಂದರೆ ಏನು ಅಬ್ಜೆಕ್ಷನ್ ಇಲ್ಲ ಅಲ್ವಾ
ಅಬ್ಜೆಕ್ಷನ್ ಏನಿಲ್ಲ ಅಕ್ಕ, ಅಬ್ಜೆಕ್ಷನ್ ಅಬ್ಜೆಕ್ಷನ್ ಇಲ್ಲ, ಆ ಥರದ್ದು ಏನು ಅಬ್ಜೆಕ್ಷನ್.
ಸರ್? ನಿಮ್ಮದು ಮ್ಯಾರೇಜ್ ಆಗಿದೆ ಸರ್?
ಓ, ಮ್ಯಾರೇಜ್ ಆಗಿದೆ ಅಕ್ಕ.
ಹೌದಾ? ಇನ್ನೇನು ಸರ್, ಆರ ಆರಾಮಾಗಿದ್ದೀರಾ?
ಹ್ಮ್ ಆರಾಮ್ ಇನ್ನೇನು, ಮೂಗಿದ್ದು ಮೂಗಿದ್ರೆ ತಗ ನೆಗಡಿ ತಪ್ಪಲ್ಲ, ಮೂಗು ನೆಗಡಿ ಬಂದಿದೆ ಅಂತ ಮೂಗು ಇದಾಗಿರಾಗುತ್ತೇನಕ್ಕ.
ಅದೇ ನಾನು ನಿಮ್ಮನ್ನು ಮೀಟ್ ಮಾಡಬೇಕಾಯ್ತು ಸರ್. ಹೆಂಗೆ ಫೇಸ್ಬುಕ್ಕಲ್ಲಿ ನಿಮ್ಮ ನಂಬರ್ ಸಿಕ್ತು.
ಒಳ್ಳೇದಕ್ಕ, ಒಳ್ಳೇದು.
ನಮಗೂ ಮದುವೆ ಆಗಿ ಐದು ವರ್ಷ ಆಯಿತು ಸರ್. ನಮ್ಮ ಹಸ್ಬೆಂಡ್ ತೀರೋದ್ರು.
ತಗೊಳ ತಗೊಳ ತಗೊಂಡ್ಲಿ ಅಗಳ. ಆಯ್ತು, ಒಳ್ಳೇದಕ್ಕ. ಇದು ಏನು ಅವ್ರ ಹಣೆ ಬೇಡಿಕೆ ಬಂದ್ರೆ ಅದು ಅವ್ರದ್ದು ಎಷ್ಟೇ ಐತೋ ಅನ್ನದ ಋಣ ತೀರೋಗ್ರಿ ಬಿಡಕ್ಕ, ಅದ್ರಾಗ ಏನೈತೆ. ಇವಳು ಅವರು ಅವಳೇನ ಕಾಣ್ತಾಳೆ ಇವಳು.
ಒಂದು ಒಬ್ಬಳು ಮಗ ಒಬ್ಬ ಒಬ್ಳು
ಹೋ ಹಾ, ಆಯ್ತಕ್ಕ. ನಾನು ಮೊದ್ಲೇ ಹೇಳಿನಪ್ಪೋ, ಮೊದ್ಲೇ ಹೇಳಿದೆ ಸ್ವಾಮಿ ಹಿಂಗೆ.
ಒಬ್ಳು ಮಗಳಿದ್ದಾಳೆ ಸರ್.
ಅಮ್ಮ ಅಕ್ಕರೆ ಇದು ಆಯ್ತ್ರಕ್ಕ, ಒಳ್ಳೇದ್ ಮಾಡ್ಲಿ ದೇವ್ರು.
ಅಲ್ಲ, ಒಬ್ಳು ಮಗಳಿದ್ದಾಳೆ ಸರ್, ಒಬ್ಳು ಮಗಳಿದ್ದಾಳೆ.
ನೀವು ನೀವೇನ್ ಕೆಲಸ ಮಾಡ್ತೀರಕ್ಕ? ಹ್ಞೂ ಆಯ್ತಕ್ಕ, ಒಳ್ಳೇದು. ನಮ್ಮ ಮಕ್ಳನ್ನೇ ಮಕ್ಕಳನ್ನೇ ಗಂಡ ಮಕ್ಕಳು ದೇವ್ರು ಅಂತ ಅದನ್ನೇ ಸಾಕಿ ಅಕ್ಕ.
ಆಯಿತು, ಅದಂಗೆ ಸಾಕ್ತಾ ಇದ್ದೀನಿ ಸರ್. ನಾನು ಇಂಜಿನಿಯರು, ಇಂಜಿನಿಯರ್ ವರ್ಕ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದೀನಿ.
ಹಾ,
ಮಗಳನ್ನ ಫಿಫ್ತ್ ಸ್ಟ್ಯಾಂಡರ್ಡ್ ಓದಿಸ್ತಾ ಫಿಫ್ತ್ ಸ್ಟ್ಯಾಂಡರ್ಡ್ ಓದಿಸ್ತಾ ಇದ್ದೀನಿ.
ಒಳ್ಳೇದು ಒಳ್ಳೇದು. ದೇವ್ರು ದೇವ್ರು ಕಾಪಾಡ್ಲಿ ನಿಮ್ಮನ್ನ.
ನೀವು ನಾವು ಫಿಫ್ತ್ ಐದನೇ ಕ್ಲಾಸ್ ಓದಿಸ್ತಾ ಇದ್ದೀನಿ, ಫಿಫ್ತ್ ಸ್ಟ್ಯಾಂಡರ್ಡು
ಹಾ, ಐದನೇ ಕ್ಲಾಸ್ ಇಪ್ಪದು ಅಂತ ಅಂತ ಗೊತ್ತಾಗ್ಲಿಲ್ಲ ಅಕ್ಕ.
ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ ಓದಿಸ್ತಾ ಇದ್ದೀನಿ.
ಆಯ್ತಕ್ಕ.
ನೀವು ಸಾಧ್ಯವಾದರೆ ನಮ್ಮನೆಗೆ ಬರ್ಬೋದು ಸರ್.
ಹಾ, ನಮ್ಮ ಮನೆ ಅಂತಂದ್ರೆ.